IAS ಮಾಡ್ಬೇಕಂತ ಕನ್ಸಿತ್ತು ಅವಳಿಗೆ, ಅದು ಓದ್ತಾನು ಇದ್ಲು ಅರ್ಧ. ಫುಟ್ಬಾಲ್ ಪ್ಲೇಯರ್ ಆಗಿದ್ಲು ಅವಳು, ಇಂಡಿಯಾ ಟೀಮಲ್ಲಿ ಕ್ಯಾಪ್ಟನ್ ಆಗಿದ್ಲು.
ಎಷ್ಟು ಜನ ಹೋಗಿದ್ರು? ಎಷ್ಟು ಜನ ಹೋಗಿದ್ರು?
13 ಜನ ಹೋಗಿದ್ರು. ನಮ್ಮನೆಯಿಂದ ಅಪ್ಪಾಜಿ, ಅತ್ತ, ಅಮ್ಮ, ತಂಗಿ ಹೋಗಿದ್ರು.
ಮಾನಸ ಮತ್ತೆ
ಮಾನಸ ಅಮ್ಮ ಹೋಗಿದ್ರು ನಮ್ಮ ಮನೆಯಿಂದ. ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣ, ಅತ್ತೆ ಎಲ್ರು ಹೋಗಿದ್ರು.
ನಿನ್ನೆ ಏನಾದ್ರು ಕಾಲ್ ಮಾಡಿದ್ರ?
ನೆನ್ನೆ ಮಾಡಿದ್ದೆ ನಾನೇ, ಬೆಳಗಿನ ಜಾವ ಬರ್ತೀನಿ ಅಂತ ಹೇಳಿದ್ರು. ಇವತ್ತಾಗ್ಲೇ ಬರ್ತಿಲ್ಲ ಅವರು.
ಎಷ್ಟು ಗಂಟೆ ಕಾಲ್ ಮಾಡಿದ್ರು ನಿಮ್ಗೆ?
ನಿನ್ನೆ ಸಂಜೆ ಮಾಡಿದ್ದೆ.
ಇವತ್ತು ಬರ್ತೀನಿ ಅಂತ ಹೇಳಿದ್ರ?
ಇವತ್ತು ಬೆಳಗ್ಗೆ ಬರ್ತೀನಿ ಅಂತಿದ್ರು.
ಎಲ್ಲ ಮನೆ ದೇವ್ರಿಗೆ ಹೋಗಿದ್ರ?
ಮನೆ ದೇವ್ರಿಗೆ ಹೋಗಿದ್ರು ಮಹಾರಾಷ್ಟ್ರಕ್ಕೆ.
ದೇವ್ರ ದರ್ಶನ ಪಡೆದು
ಎಲ್ಲ ಮುಗಿಸಿ ಮನೆಗ್ ಬರುವಾಗ ಮಾಡ್ಕೊಂಡ್ ಆಗಿರೋದಿದ್ದೆಲ್ಲ.
ಎಲ್ಲೆಲ್ಲಿ ಹೋಗ್ತೀವಿ ಅಂತ ಹೇಳಿದ್ರು?
ಎಲ್ಲಮ್ಮ ಗುಡ್ಡ, ಎಲ್ಲೆಲ್ಲ ಹೋಗ್ತೀನಿ ಅಂದಿದ್ರು. ಮಾಯಂಗುಡ್ಡ, ಮಹಾರಾಷ್ಟ್ರ, ಚೌಟಿ ಲಕ್ಷ್ಮಿ ಅಲ್ಲೆಲ್ಲ ಹೋಗ್ ಬರ್ತೀನಿ ಅಂತ ಹೇಳಿದ್ರು. ಎಲ್ಲ ದರ್ಶನ ಚೆನ್ನಾಗಾಗಿತ್ತು ಅವ್ರಿಗೆ, ಎಲ್ರು ಬರ್ತಿದ್ರು.
ನಿಮಗೆ ಅವ್ರು ಬೆಳಗ್ಗೆ ಕಾಲ್ ಮಾಡಿದ್ರು?
ಬೆಳಗ್ಗೆ ಗೊತ್ತಾಗಿತ್ತು ನಮಗೆ.
ಹೌದಾ?
ಅಲ್ಲ ಅಲ್ಲ.
ಅವಳು ಬ್ಲೈಂಡ್, ಅವಳು ಕಣ್ ಕಾಣ್ತಾ ಇರ್ಲಿಲ್ಲ, ಎರಡು ಕಣ್ಣು.
ಯಾರಿಗೆ? ಮಾನಸ ಅವ್ರಿಗೆ?
ಮಾನಸಾಗೆ ಫುಟ್ಬಾಲ್ ಪ್ಲೇಯರ್ ಆಗಿದ್ಲು ಅವಳು, ಇಂಡಿಯಾ ಟೀಮಲ್ಲಿ ಕ್ಯಾಪ್ಟನ್ ಆಗಿದ್ಲು.
ಮಾನಸ ಅವ್ರ
IAS ಮಾಡ್ಬೇಕಂತ ಕನ್ಸಿತ್ತು ಅವಳಿಗೆ, ಅದು ಓದ್ತಾನು ಇದ್ಲು ಅರ್ಧ.
ಏನು ಓದ್ತಿದ್ರು ನೀವು?
M.Sc ಮುಗಿಸಿ IAS ಮಾಡ್ಬೇಕಂತ ಓದ್ತಾ ಇದ್ಲು, ಕೋಚಿಂಗ್ ಮಾಡ್ತಾ ಇದ್ಲು.
ಹಾಂ,
ಅದು ಬೆಂಗಳೂರಲ್ಲೇ ಮಾಡ್ತಾ ಇದ್ಲು.
ಎಲ್ಲಿ ಕೋಚಿಂಗ್ ಮಾಡ್ತಿದ್ರು? ಯಾವಾಗ ಬಂದಿದ್ರು ಇಲ್ಲಿ?
ಬೆಂಗಳೂರಿಂದ ದೇವಸ್ಥಾನಕ್ಕೆ ಹೋಗ್ಬೇಕಂತಾನೆ ಬಂದಿದ್ಲು ಅವಳು. ಶನಿವಾರ ಬಂದಿದ್ಲು, ಸೋಮವಾರ ಇಲ್ಲಿಂದ ಹೋಗಿದ್ದಾರೆ ದೇವಸ್ಥಾನಕ್ಕೆ ಅವರು.
ಎರಡು ಕಣ್ ಕಾಣಲ್ವಾ?
ಎರಡು ಕಣ್ಣು ಕಾಣಿಸ್ತಾ ಇರ್ಲಿಲ್ಲ, ಎರಡು ಕಣ್ಣು ಆಪರೇಷನ್ ಆಗಿತ್ತು.
ಹಾಂ
ಆದ್ರೂ ಫುಟ್ಬಾಲ್ ಸಾಧನೆ ಮಾಡಿದ್ರು.
ಬ್ರೈಲ್ ಲಿಪಿಲಿ ಓದ್ತಾ ಇದ್ಲು ಅವಳು.
ಹಾಂ.
ಆದ್ರೂ ಅಷ್ಟೊಂದು ಫುಟ್ಬಾಲ್ ಎಲ್ಲ ಆಡಿ.
ಇಂಡಿಯಾ ಟೀಮಿಗೆ ಕ್ಯಾಪ್ಟನ್ ಆಗಿದ್ರಾ?
ಹೌದು, ಇಂಡಿಯಾ ಟೀಮಲ್ಲಿ ಕ್ಯಾಪ್ಟನ್ ಆಗಿದ್ಲು ಅವಳು.
ನಿಮ್ಮ ಹೆಸರಮ್ಮ?
ಮಹಾಲಕ್ಷ್ಮಿ.